ಬೆಂಗಳೂರಿನ ಯಶವಂತಪುರದಲ್ಲಿ ಅದ್ದೂರಿಯಾಗಿ ಆಚರಿಸಲಾಗಿದ್ದು, ವಿಶ್ವ ವೀರಶೈವ ವೇದಿಕೆ ವತಿಯಿಂದ Yashwathpura ಮತ್ತಿಕೆರೆ ರಸ್ತೆಯಲ್ಲಿರೋ ಬಸವಣ್ಣನವರ ಪುತ್ಥಳಿಗೆ ಪೂಜೆ ಸಲ್ಲಿಸಿ Basavajayanti ಆಚರಿಸಲಾಯಿತು. ಅದ್ದೂರಿ ಕಾರ್ಯಕ್ರಮದಲ್ಲಿ ನೂರಾರು ಜನ ಭಾಗಿಯಾಗಿದ್ದರು.
ಎಂಟುನೂರ ತೊಂಬತ್ತೊಂದನೇ Basavajayanti ಮಾಡ್ತಾ ಇದ್ದೀವಿ ಇವತ್ತು. ನಮ್ಮದು ಈ ಸಂಘ ಅಂದರೆ ವೀರಶೈವ ವೇದಿಕೆ ವೈ ಪಿ ಆರ್ ಅಂತ ಮಾಡಿದ್ವಿ. ವೈ ಪಿ ಆರ್ ಅಂದರೆ ಯಶವಂತಪುರದಲ್ಲಿ ಜನನ ಆಯಿತು ಅನ್ನೋದಕ್ಕೋಸ್ಕರ ಅದು ಆ ಥರ ಒಂದು. ಮತ್ತು ಇನ್ನೊಂದೇನು ಅಂದರೆ ಯೂತ್ ಪೀಪಲ್ ರೆಸೊಲ್ಯೂಷನ್ ಅಂತ, ಯುವ ಜನಾಂಗ ಸಂಕಲ್ಪ ಅಂತ ಇದು. ಇದಕ್ಕೆ ಯಾರ್ಯಾರೆಲ್ಲ ಸೇರ್ತಾರೆ ಅವರೆಲ್ಲ ಯೂತ್ರು ಅಂತಲೇ ಹೇಳೋದು. ಅಂದರೆ ಯಾವುದೇ ಒಂದು ಮನುಷ್ಯನಲ್ಲಿ ಚೈತನ್ಯ ಎಲ್ಲಿವರೆಗೂ ಇರುತ್ತೋ ಅಲ್ಲಿವರೆಗೂ ಅವ್ರು ಯೂತ್ ಅನ್ನೋದೇ ನಾವು ತಿಳ್ಕೊಂಡಿರೋಂಥದ್ದು. ಇಲ್ಲಿ ಇಲ್ಲಿ ನಾವು ಹನ್ನೊಂದು ಜನ ಪದಾಧಿಕಾರಿಗಳು ಸೇರಿಕೊಂಡು ಇದನ್ನ ಶುರು ಮಾಡಿದ್ದು ಹತ್ತು ವರ್ಷದಿಂದ. ಇವು ಮಹಿಳೆಯರಲ್ಲಿ ಇದು ಜಾಸ್ತಿ ಮಾನ್ಯತೆ ಇದೆ.
ಲಿಂಗಾಯತ್ರೆ ಅಂತ ನಾವು ವೀರಶೈವರೇ ಮಾತ್ರನೇ ಇರಬೇಕು ಅಂತಲ್ಲ, ಸಕಾಲ್ನೂ ಎಲ್ಲರನ್ನೂ ಸೇರಿಸ್ಕೊಂಡು ನಾವು ಹತ್ತು ವರ್ಷದಿಂದ ನಡ್ಕೊಂಡೇ ಬರ್ತಾ ಇದ್ವಿ. ಇಲ್ಲಿಗೆ ಹನ್ನೊಂದನೇ ವರ್ಷ ಇವಾಗ ನಾವು ನಡೆಸ್ತಾ ಇರೋದು. ಹನ್ನೊಂದು ವರ್ಷದಿಂದನೂ ಹಿಂಗೆ ನಡ್ಸ್ಕೊಂಡು ಬರ್ತಾ ಇದ್ವಿ. ದೇವ್ರು ಇನ್ನೂ ಚೆನ್ನಾಗಿ ಕೊಟ್ಟರೆ ಇನ್ನೂ ಇಬ್ಬರು ಇಬ್ಬರು ಜನದಿಂದ ನಾವು ಮಾಡಿಸ್ತೀವಿ.
ಕನ್ನಡದಲ್ಲಿ ವಚನಗಳ ಮೂಲಕ, ಕನ್ನಡ ಭಾಷೆಯಲ್ಲಿ, ಮಾತೃಭಾಷೆಯಲ್ಲಿ ನೀಡುವುದರ ಮೂಲಕ ನಮ್ಮೆಲ್ಲರ ಜ ಜಗಜ್ಯೋತಿ ಬಸವೇಶ್ವರ, ವಿಶ್ವಗುರು ಬಸವೇಶ್ವರರ ಜಯ ಎಂಟುನೂರ ತೊಂಬತ್ತೊಂದನೇ ಜಯಂತಿಯನ್ನು ಇವತ್ತು ಈ ದಿನ Yashwathpura ವೀರಶೈವ ವೇದಿಕೆ ವತಿಯಿಂದ ಆಚರಿಸ್ತಾ ಇದ್ದೇವೆ. ಇಲ್ಲಿ ಸಹಸ್ರಾರು ಬಸವ ಅಭಿಮಾನಿಗಳು ಈ ದಿನ ಇಲ್ಲಿ ನೆರೆದಿದ್ದಾರೆ. ಬಸವೇಶ್ವರವರ ಏನು ಬೋಧನೆ ಇದೆ, ಅದನ್ನು ಬೋಧನೆಯನ್ನು ನಾವೆಲ್ಲರೂ ಜೀವನದಲ್ಲಿ ಅಳವಡಿಸ್ಕೊಂಡ್ರೆ ದೇಶದಲ್ಲಿ ಸಮ ಸಮಾಜದ ನಿರ್ಮಾಣ ಆಗ್ತದೆ. ಶೋಷಿತ ಶೋಷಿತ ಸಮುದಾಯಗಳಿಗೂ ಕೂಡ ನ್ಯಾಯವನ್ನು ಒದಗಿಸ್ಬೋದು ಅನ್ನೋದು ನನ್ನ ಭಾವನೆ.